ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕರಿಕಟ್ಟಿ ಗ್ರಾಮದ ಮೂಲದ ರಾಮಲಿಂಗಪ್ಪ 41 ವರ್ಷ ಎಂಬ ಕೆಎಸ್ಆರ್ಟಿಸಿ ಬಸ್ ಚಾಲಕನ ಮೇಲೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಹಲ್ಲೆ ನಡೆಸಿದ ಘಟನೆ ತಾಲೂಕಿನ ಗಡಿಭಾಗದ ಗಜಾಪುರ ಬಳಿ ನಡೆದಿದೆ. ಮಾಹಿತಿಯ ಪ್ರಕಾರ ಹರಿಹರದಿಂದ ಬಳ್ಳಾರಿಗೆ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಕೊಟ್ಟೂರು ಸಮೀಪದ ಮಲ್ಲನಾಯಕನಹಳ್ಳಿಯಲ್ಲಿ ಪೊಲೀಸರು ತೆರಳುತ್ತಿದ್ದ ಬೈಕನ್ನು ಓವರ್ಟೇಕ್ ಮಾಡುವ ವೇಳೆ ಬೈಕ್ ಹ್ಯಾಂಡಲ್ಗೆ ಸ್ವಲ್ಪ ತಾಗಿತ್ತು. ಚಾಲಕರ ಹೇಳಿಕೆ ಪ್ರಕಾರ ಅದು ಕನ್ನಡಿಯಲ್ಲಿ ಕಾಣಿಸದ ಕಾರಣ ಬಸ್ ಮುಂದುವರೆದಿತು. ಆದರೆ ಗಜಾಪುರ ಬಳಿ ಬಸ್ಸನ್ನ ತಡೆದ head constable Manjunath bus touch ಮಾಡಿ ನಿಲ್ಲಿಸದೆ ಬರುತ್ತೀಯಾ ಎಂದು ಪ್ರಶ್ನಿಸಿ ಬಸ್ನೊಳಗೆ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಪ್ಪಲಿ ಹಾಗೂ ಹೆಲ್ಮೆಟ್ನಿಂದ ತಲೆ ಮತ್ತು ಮೈಗೆ ಹಲ್ಲೆ ನಡೆಸಿದ ಎಂದು ಚಾಲಕ ರಾಮಲಿಂಗಪ್ಪ ಆರೋಪಿಸಿದ್ದಾರೆ. ಈ ಹಲ್ಲೆಯ ದೃಶ್ಯವೊಂದು ವಿಡಿಯೋ ರೂಪದಲ್ಲಿ ವೈರಲ್ ಆಗಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಡಿವೈಎಸ್ಪಿ ಮಲ್ಲೇಶ್ ದೊಡಮನಿ ಮತ್ತು ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಚಾಲಕ ರಾಮಲಿಂಗಪ್ಪನ ದೂರಿನನ್ವಯ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಾಗೂ ಹಲ್ಲೆ ನಡೆಸಿದ ಪ್ರಕರಣ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ವಿರುದ್ಧ ದಾಖಲಾಗಿದೆ. ಅದೇ ವೇಳೆ ಬೈಕಿಗೆ ಬಸ್ ತಾಗಿದ ಆರೋಪದ ಮೇಲೆ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಕೂಡ ಬಸ್ ಚಾಲಕನ ವಿರುದ್ಧ ದೂರು ನೀಡಿದ್ದಾರೆ.
ಸರ್, ದಾಟ್ ಬಂದೇನಿ ಸರ್. ಸರ್, ದಾಟ್ ಬಂದೇನಿ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಸರ್, ಓಟಾಕ್ ಮಾಡಿ ಸರ್. ದಾಟ್ ಬಂದೇನಿ ಸರ್. ಸರ್, ದಾಟ್ ಬಂದೇನಿ ಸರ್. ಸರ್, ದಾಟ್ ಬಂದಿದ್ದೀನಿ ನಾನು. ಸರ್, ದಾಟ್ ಬಂದಿದ್ದೇನೆ ಸರ್. ಸರ್, ದಾಟ್ ಬಂದ್ ಸರ್, ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್.
ಸ್ವಲ್ಪ
ಸರ್, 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 ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ ಸರ್ ನಾನು. ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್. ಸರ್, ನಾನು ಬಂದೆ ಸರ್. ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ. ಗಾಡಿ ಬಡ್ದಂಗೆ ಬಂದಾರ ನನಗೆ.
ಏ, ಇಳಿಸಲ್ಲ ಮೆಟ್ಟ.
ಸರ್.
ಮೆಟ್ಟ ಮಿಳಿತ ಮಗನೇ.
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಇಳಿಬೇಕಲ್ಲ ನೀನ್ ನಮ್ಮನ.
ಸರ್, ದಾಟ್ ಬಂದಿದ್ದೇನೆ ಸರ್.
ಸರ್ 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 ಸರ್, ಬಿಡ್ರಿ ಸರ್ ಹಂಗೆ. ಸರ್ ಸರ್ ಸರ್, ಹೊಡಿಬೇಡ್ರಿ ಸರ್.
ಏ, ಹೋಸ್ಬಿಡಿ ಲೋಕ.
ಸರ್.
ಸರ್.
ನಿಲ್ಸೋ ಹೋದ್ರೆ ಅವ್ರು ನೋಡಿ.
ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಬೋರ್ಡ್ ನಿಮ್ಮ ಮೌನ.
ಸರ್, ಹೊಡಿಬೇಡಿ ಸರ್.
ಯಾವ ದಾಟಿ ಅಲ್ಲಿ ಜನ ಹೇಳವ.
ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೇನೆ.
ತಾಯಿಗಳು.
ಸರ್, ಹಂಗ್ ಹೊಡಿಬೇಡ್ರಿ ಸರ್.
ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ ನೀನು ಸೂಳೆ ಮಗನೇ.
ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಇದು ಯಾರು ಕಟ್ಟಿ ಬಂದು ನೀನು ನಮ್ಮ
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್ ಸರ್, ಬಿಡ್ರಿ ಸರ್.
ತಾಯಿ ಸೂಳೆ ಮಗನೇ.
ನೋಡಿ ಸರ್, ದಾಟ್ ಬಂದ ಸರ್.
ಸ್ಟೇಷನ್ ಬರ್ಲೆ, ಸ್ಟೇಷನ್ ಬಾರೋ ನಿಮ್ಮ ಬಾರೋ ನೀನು ತಾಯಿ ನೋಡ.
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ಸರ್, ದಾಟ್ ಬಂದಿದ್ದೀನಿ ಸರ್.
ಸೂಳೆ, ನನ್ನ ಪ್ರಾಣ ಹೋಗ್ತಿದ್ದೇವೆ.
ಸರ್, ದಾಟ್ ಬಂದಿದ್ದೀನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡ ನಿಮ್ಗೆ ಹೇಳ್ತೀನಿ ಸುಳ್ಳಾರ.
ಸರ್, ದಾಟ್ ಬಂದೀನಿ ಸರ್ ನಾನು.
ಸ್ಟೇಷನ್ ಬಾ ಸೂಳೆ ಮಗನೇ.
ಸರ್, ಕೈ ಮುಗಿತೀನಿ ಸರ್.
ಸ್ಟೇಷನ್ ಹತ್ರ ಬಾ.
ಸರ್, ಕೈ ಮುಗಿತೀನಿ ಸರ್.
ಸ್ಟೇಷನ್ ಬಾರೋ ನಿಮ್ಮ ಮಗನು.
ಸರ್, ಕೈ ಮುಗಿತೀನಿ ಸರ್. ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸೂಳೆ ಮಗನೇ.
ಸರ್, ಕೈ ಮುದ್ದೇನೆ ಸರ್, ನಾನು ದಾಟ್ ಬಂದಿನಿ ಸರ್.
ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿ ಕೈ ಮುಗಿತಿದ್ದಿಲ್ಲ ನೀನು? ಹಿಂದ್ಗಡೆ ಕುತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓಡಾಗ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಅಲ್ಲೇ ನಿಲ್ಸಿದ ನಿಲ್ಸಿದ ನೀನು, ನಿಲ್ಸಿದ ನೀನು, ಏನಾದ್ರು ನಿಮ್ಗೆ ನಿಲ್ಸಿದ ನೀನು.
ದಾಟ್ ಬಂದಿದ್ದೇನೆ ಸರ್. ಸರ್, ನಾ ದಾಟ್ ಬಂದಿದ್ದೀನಿ ಸರ್. ದಾಟ್ ಬಂದಿದ್ದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ? ಹಿಂದ್ಗಡೆ ಎಲ್ಲ ಜನ ನೋಡಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದ್ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ
ಅಲ್ಲಿ ಕಂಡಕ್ಟರ್ ಹಿಂದ್ ಕುಂದ್ರಬೇಕಲ್ರಿ, ಮುಂದೆ ಕುಂತ್ಕೊಂಡ್ರಿ ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು?
ನಾ ಹಿಂದೆ ಇದ್ದೆ ಸರ್,
ಏನ್ರಿ? ಹೌದು,
ಸರ್.
ಹಿಂದೆ ಇದ್ನಲ್ರಿ ಸರ್.
ಮತ್ ನೋಡಿಲ್ರೇನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ?
ಸರ್, ನಾನು ದಾಟ್ ಬಂದಿದ್ದೇನೆ
ಸತ್ತ ಬಿಡಿದ್ವಲ್ಲಿ.
ಸರ್.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನ್ 100 ರೂಪಾಯಿ ಟಿಪ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್ ಓಡುವ ಬಿಟ್ಟು ಹೋದೆ ಸರ್, ದಾಟಿ ಬಂದಿದ್ದೇನೆ ಸರ್ ನಾನು. ತಪ್ಪಾಗೈತೆ ಸರ್, ತಪ್ಪಾಗೈತೆ ಸರ್.
ದೊಡ್ಡರದಿರಪ್ಪ, ದೊಡ್ಡರದಿರಿ. ನಿನ್ನಂತ ಒಪ್ಕೊಂಡು ಇಡೀ KSRTC ಮರ್ಯಾದಿನ ಹಾಳಾಗೋಗ ತಡರ್ಲೆ ನಿಮ್ಮ. ಏ ಹುಡುಗರ್ ಗಾಡಿ ಓಡಿಸ್ತಾನಪ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಇದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ. ಸರಿನೂ ಹೊಡೆದ್ರಲ್ಲ, ಎಟ್ಟು ತನಕ ಹೊಡೆದ್ರು. ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರ ಹಿಂಗೆ. ಅದು ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಏ 90 ಹೊಡ್ಕೊಂಡ್ ಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲಿ, ಗಜಾಪುರದ ಅಡವ್ಯಾಗ ನಂಗೆ 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಕೊಡ್ಬೇಕಲ್ಲ ಈಗ ನಿನ್ನ ಮೇಲೆ ಬರ್ರಿ, ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ.
ಸುಳ್ಳಾಡ.
ಇವ್ರು ಕಾರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸುಳ್ಳ ಮರ. ಯಾವ ಇವ್ರು
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ರಿ, ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬಾ. ಒಳ್ಳೆ ಮಗನೇ ನೀನು ನಮ್ಮನ್ ಸುಳ್ಳಾಡ. ಏ ಮರ್ಕೊಡ್ತೀನಿ ನೀನ್ ಐತೆ ಸುಳ್ಳಾಡ.
ನಿಲ್ಸಂಗ್ ನಿಲ್ಸಿದೆ ನೀನು, ನಿಲ್ಸಂಗ್ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ಕಾಣ್ತಾ ಇದೀನಿ, ಮತ್ತೆ ಬರ್ತದೆ ಸುಳ್ಳ ಮಗ.
ಸರ್, ಮತ್ತೆ ಮುಂದಕ್ಕೆ ಅಲ್ಲ ಸರ್, ಕಾರ್ ಗಾಡಿ ಬಂದು ಸರ್, ನಾನು ಇಲ್ಲ ಸರ್, ನಾನು ಮುಂದೆ ಕಾರ್ ಗಾಡಿ ಬಂದ್ರೆ ಬರೋದಿಲ್ಲ, ನೋಡಿಲ್ಲ ಸರ್.
ಸ್ಲೋ ಮಾಡ್ಕೊಳಕ್ ಬರಲ್ಲ, ಸ್ಲೋ ಮಾಡ್ಕೊಳಕ್ ಬರಲ್ಲ.
ಏ ಆಯ್ತು ಬಾ, ಆಯ್ತು ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ, ಬರ್ಬೇಕು ನೋಡಿ ಹೇಳಿದ್ರು. ಮತ್ತೆ
ಏ ಏ
ಹೇಳ್ತಾರೆ ನೋಡಿ, ಅಲ್ಲಿ ಇನ್ನೂ 5 ಕಿಲೋಮೀಟರ್ ಬಿಟ್ಟು ಬಟ್ಟೆ ಬಿಟ್ಟು ಹೊಡಿತಾರೆ ಕ್ಯಾರ ತಂದು ಲೋಡ್ ಬಾರ ಏ ಮಾರಿಲ್ಲ ಬಾರೋ ನೀನು ಬರ್ತಾನೆ
ತಪ್ಪಾಗೈತೆ ಹೋಗ್.
ಮಗನೇ.
ಇವನು ಆ ಪರಿ ದನಕ್ಕೆ ಬರಂಗ್ ಮಾಡ್ದ, ಹೊಡಿಬಾರ್ದ.
ಹ್ಮ್
ಅಲ್ಲ, ಏನ
ಏನ?
ಆ ತರ
ಹ್ಮ್ ಹ್ಮ್
ಮಟ್ಟಕ್ಕೆ ಅದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ, ಸಹಜ ಪ್ರಪಂಚ ಯಾರು ಮಾಡ್ತಾರ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ಕತ್ತ?
ಸಾಜುವಂತಿರಲ್ಲ ಅವನೇನು. ಹಾ, ಎದುರ್ತಾನ.
ಯಾರೇನ್ ತಪ್ಪು ಅಂದ್ರೆ ಯಾರನ್ರಿ ಎಲ್ಲಾರು ಮಾಡ್ತಾರ. ಆ ಮಟ್ಟದಲ್ಲಿ
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಏನೋ ಆಗೈತಂದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತಲ್ಲಿ ಹಿಂದೆ, ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿತಾನೆ.
ಸ್ವಲ್ಪ ಟಚ್ ಆಗೈತ್ರಿ ಅಲ್ಲಿ.
ತೀರಾ ಏನು ಅವನೇನ್ ತಪ್ಪು ಮಾಡ್ಯಾರ ಸ್ಯಾಜುವಂತ ಅವನು.